ಹೆಲೋ ಪೀಪಲ್, ಹೇಗಿದ್ದೀರಾ? ನಾನು ನನ್ನ ತಂಗಿ ಊರಿಗೆ ಬಂದಿದ್ದೀನಿ. ಹಾಗಾಗಿ ಏನಕ್ಕಪ್ಪ ಅಂತಂದರೆ ನಿಮಗೆ ನೋಡಿದ್ರೆ ಗೊತ್ತಾಗ್ತೈತೆ, ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ತಂಗಿಯವರ ಮಾವ ಅಂದರೆ ಅವರ ಯಜಮಾನ್ರ ಅಪ್ಪ ತೀರ್ಕೊಂಡಿದ್ದಾರೆ. ಹಾಗಾಗಿ ಬಂದ್ವಿ. ಅವರು ಶುಕ್ರವಾರ ತೀರ್ಕೊಂಡ್ರು, ಶುಕ್ರವಾರ ಮಧ್ಯಾಹ್ನ. ಹಾಗೆ ಶನಿವಾರ ನಾನು ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರೂ ನನ್ನ ತಂಗಿ ಊರಿಗೆ ಬಂದ್ವಿ. ಇದೇ ಮನೆ ನಮ್ಮ ತಂಗಿ ಮನೆ, ಹಳೆ ಕಾಲದ ಮನೆ, ಸೋರುತ್ತೆ ಅಂತ ಹೇಳ್ಬಿಟ್ಟು ಅದು ಟಾರ್ಪಲ್ನ ಹೊಚ್ಕೊಂಡಿದ್ದಾರೆ. ಇದು ಅವ್ರ ಊರು, ಅಂದರೆ ಅವ್ರ ಮನೆಗೆ ಬರೋ ರೋಡು. ಈ ರೋಡ್ ಪಕ್ಕದಲ್ಲೇ ಇದೆ ಮನೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಏನಕ್ಕಪ್ಪ ಶೇರ್ ಮಾಡ್ತಾಯಿದ್ದೀನಿ, ಈ ಥರದ್ದೆಲ್ಲ ಯಾಕೆ ಈ ಥರದ್ದೆಲ್ಲ ಶೇರ್ ಮಾಡ್ತಾರಾ ಅಂತ ನೀವು ಅನ್ಕೋಬೋದು. ಬಟ್ ಏನು ರೀಸನ್ಗೋಸ್ಕರ ಶೇರ್ ಮಾಡ್ತೀನಿ ಅಂತ ಮುಂದಿನ ಅಂದರೆ ಮುಂದೆ ಹೇಳ್ತೀನಿ, ಇದೇ ವಿಡಿಯೋದಲ್ಲೇ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಬೆಳಗ್ಗೆ 6 ಗಂಟೆಗೆ ಮನೆ ಬಿಟ್ಟಿದ್ವಿ, ನಾನು ಮತ್ತು ನಮ್ಮ ದೊಡ್ಡಮ್ಮ. 6 ಗಂಟೆಗೆ ಬಂದು ಇಲ್ಲಿ 9 ಗಂಟೆ 9:30 ಅಷ್ಟರಲ್ಲಿ ಮನೆ ಬಂದ್ವಿ. ಇಲ್ಲಿ ಸಿಕ್ಕಾಪಟ್ಟೆ ರಶ್ಶು, ಶನಿವಾರ ಆದ್ರೂ ಬಸ್ಸಲ್ಲಿ ನಿಂತ್ಕೊಂಡೇ ಬಂದ್ವಿ ಇಲ್ಲಿವರೆಗೂ. ಏನೂ ಮಾಡೋದಕ್ಕಾಗಲ್ಲ. ಬಂದಮೇಲೆ ಅಲ್ಲಿ ಪಕ್ಕ ಅಂದರೆ ಅವ್ರ ಮನೇಲಿ ಏನೂ ಮಾಡಲ್ಲ. ಹಳ್ಳಿಗಳ ಕಡೆ ಯಾರ ಮನೇಲಾರ ತೀರ್ಕೊಂಡಿದ್ರೆ 11 ದಿವಸ ತಿಥಿ ಆಗೋರ ಮನೆ, ತಿಥಿ ಆಗೋವರೆಗೂ ಅವ್ರ ಮನೇಲಿ ಒಲೆ ಹಚ್ಚಂಗಿಲ್ಲ ಅಂತ ಹೇಳಿ ಯಾರೂ ಅಡುಗೆ ಮಾಡಲ್ಲ. ಯಾಕೆ ಈ ಸಂಪ್ರದಾಯ ಮಾಡಿದ್ದಾರೆ ಅಂದರೆ, ಹಿಂದಿನ ಕಾಲದಲ್ಲಿ ಅವರು ದುಃಖದಲ್ಲಿರ್ತಾರೆ ಒಬ್ಬ ವ್ಯಕ್ತಿನ ಕಳ್ಕೊಂಡು, ಸೊ ಅವ್ರಿಗೆ ಊಟ ತಿನ್ನಬೇಕು ಅಂತೆಲ್ಲ ಅನಿಸಲ್ಲ. ಹಾಗಾಗಿ ಬೇರೆಯವ್ರ ಮನೆ, ಅಕ್ಕಪಕ್ಕದ ಮನೆ, ರಿಲೇಷನ್ಸ್ ಮನೆಗಳು ಅಡುಗೆ ಮಾಡಿ ತಂದು ಕೊಡ್ತಾರೆ 3 ಟೈಮೂ. ಈ ಸಂಪ್ರದಾಯ ಹಳ್ಳಿಗಳ ಕಡೆ ಎಲ್ಲ ಮನೆಯಲ್ಲೂ ಇದೆ, ಎಲ್ಲರೂ ಕೂಡ ಇದನ್ನು ಮಾಡ್ತಾರೆ. ಹಾಗೆ ಇಲ್ಲಿ ತೊಗೊಂಡು ಹೋಗ್ತಾಯಿದ್ರು ಹೆಣನ. ಅಲ್ಲಿ ತೊಗೊಂಡು ಸ್ವಲ್ಪ ದೂರ ತೊಗೊಂಡು ಹೋದ್ಮೇಲೆ ಈ ರೀತಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಕಾಲನ್ನ ಮಡಚಿರ್ತಾರೆ. ನಮ್ಮ ಕಡೆ ಯಾರಾದರೂ ತೀರ್ಕೊಂಡ್ರೆ ಕಾಲು ಕೈ ಎಲ್ಲ ಮಡಚಿರ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಸ್ನಾನ ಮಾಡಿಸ್ತಾರೆ. ಅಂದರೆ ಏನು ಕಾಯಿಲೆ ಇಲ್ದಲೇ ಸತ್ತರೆ, ಅಂದರೆ ಆಪ್ರೇಷನ್ಸ್ ಏನೂ ಆಗಿಲ್ಲ, ಇದಾಗಿಲ್ಲ ಅಂತಂದರೆ ಅವ್ರನ್ನ ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿ ಅವ್ರಿಗೆ ಕುಂಕುಮ ವಿಭೂತಿ ಇಟ್ಟು ಪೂಜೆ ಮಾಡಿ ಅವ್ರನ್ನ ಈ ರೀತಿ ಚಟ್ಟದ ಮೇಲೆ ಮಲಗಿಸ್ಕೊಂಡು ತೊಗೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಅರ್ಧ ದೂರಕ್ಕೆ ಬಂದಮೇಲೆ ತಂದೆ ಅಂದರೆ ಗಂಡಸರು ಸತ್ತರೆ ಹಿರಿಮಗ, ಮತ್ತು ತಾಯಿ ಸತ್ತರೆ ಕಿರಿಮಗ ಈ ಕಾರ್ಯನ ಮಾಡಬೇಕು. ನಮ್ಮ ತಂಗಿಯವ್ರ ಮಾವಂಗೆ ಇಬ್ಬರು ಗಂಡು ಮಕ್ಕಳು. ಇದು ಹಿರಿಮಗ ಅವರು ಮಾಡ್ತಾ ಇದ್ದಾರೆ ಈ ಕಾರ್ಯನ. ಸೊ ಇಲ್ಲಿ ಕೂಳ್ ಮಡಿಕೆ ಅಂತಾರೆ, ಅರ್ಶಿಣದ ಅನ್ನನ ಮಾಡಿರ್ತಾರೆ ಆ ಮಡಿಕೆಲಿ. ಹೊಸ ಮಡಿಕೆ ಹೊಸ ಮುಚ್ಚಳ ಇದರಲ್ಲಿ ಮಾಡಿ ಅದನ್ನು ಹಿಡ್ಕೊಂಬಂದು ಈ ಸ್ವಲ್ಪ ದೂರ ಅರ್ಧ ದಾರಿಗೆ ಬಂದಮೇಲೆ ಅಲ್ಲಿ ಹೆಣನ ಇಟ್ಟು ಈ ಕೂಳ್ ಮಡಿಕೆ ಅನ್ನನ ಸುತ್ತ ಹಾಕಿ
ಕೊಳ್ಳಿನೂ ಕೂಡ ಹಿಡ್ಕೊಂಬಂದಿರ್ತಾರೆ. ಕೊಳ್ಳಿ ಹಿಡ್ಕೊಂಬಂದು ಇಲ್ಲೇ ಇಟ್ಟು ಕೊಳ್ಳಿ ಕೂಳ್ ಮಡಿಕೆ ಎಲ್ಲನೂ ಇಟ್ಟು ಪೂಜೆ ಮಾಡ್ತಾರೆ. ಹಣ್ಣು ಕಾಯಿ ಎಲ್ಲ ಅಂದರೆ ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತಾರೋ ಅದೇ ರೀತಿ ಮಾಡ್ತಾರೆ. ಯಾಕಂದರೆ ಸತ್ತ ಮೇಲೆ ಅವರು ದೇವ್ರ ಸಮಾನ ಅಂತ, ದೇವರು ಆದಂಗೆ ಅಂತ ಅಂದ್ಕೊತಾರೆ. ಅವ್ರನ್ನ ಸೀದಾ ಸ್ವರ್ಗಕ್ಕೆ ಕಳಿಸ್ಬೇಕು ಅಂತ ಒಂದು ಭಾವನೆ ಇರುತ್ತೆ. ಹಾಗೇ ಕೆಲವರು ಹಾರ ಎಲ್ಲ ತಂದಿರ್ತಾರಲ್ವ, ಸೊ ಎಲ್ಲ ತಂದು ಹಾರ ಹಾಕಿ ಪೂಜೆ ಅಂದರೆ ಮುಖ ನೋಡಿಕೊಂಡು ಸಣ್ಣ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಇಲ್ಲೂ ಕೂಡ ಹಣ್ಣು ಕಾಯೆಲ್ಲ ಇಟ್ಟು ನೋಡ್ತಾ ಇರ್ಬೋದು. ನಮ್ಮ ತಂಗಿಯವ್ರ ಭಾವ ಅಂದರೆ ಅವ್ರ ಯಜಮಾನ್ರು ಅಣ್ಣ ಅಂದರೆ ಹಿರಿ ಮಗ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಪೂಜೆ ಮಾಡಿ ಆಮೇಲೆ ಎತ್ಕೊಂಡು ಹೋಗ್ತಾರೆ. ಸೂಸೈಡ್ ಮಾಡ್ಕೊಂಡವ್ರನ್ನ ಮಾತ್ರ ನಮ್ಮ ಕಡೆ ಸುಡೋದು, ಇದ್ದಂತೆ ಎಲ್ಲರನ್ನೂ ಮಣ್ಣು ಮಾಡ್ತಾರೆ. ಹಾಗೆ ಆ್ಯಕ್ಸಿಡೆಂಟಾಗಿ ಡೆತ್ ಆದವರು, ಹಾಗೆ ನೀರಿಗೆ ಬಿದ್ದು ಸತ್ತವರು ಇವ್ರನ್ನೂ ಕೂಡ ಸುಡ್ತಾರೆ. ಯಾಕಂದರೆ ಅದು ಆಕಸ್ಮಿಕ ಸಾವಾಗಿರೋದ್ರಿಂದ ಅವ್ರನ್ನೂ ಕೂಡ ಸುಡ್ತಾರೆ.
ಕಾರ್ಯಗಳೆಲ್ಲ ಮಾಡಬೇಕು. ಹಾಗೆ ನಾನು ಹೇಳಿದೆ, ಮುಂದೆ ಹೇಳ್ತೀನಿ ಈ ವಿಡಿಯೋ ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ. ಈಗ ಅವ್ರಿಗೆ ಒಬ್ಬರು ಹೆಣ್ಮಗಳು ಇದ್ದಿದ್ದಿದ್ರೆ ಎಷ್ಟು ಹತ್ತಿರೋಳು ಅಂತಂದರೆ ಅಷ್ಟು ಹತ್ತಿರೋಳು. ಅಪ್ಪ, ನಮ್ಮಪ್ಪ ನನ್ನನ್ನು ಬಿಟ್ಟು ಹೋದ, ನಮ್ಮನ್ನು ಯಾರಿನ್ನು ಕರೀತಾರೆ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಅದೆಷ್ಟೇ ವಯಸ್ಸಾಗಿರ್ಬೋದು, ತಂದೆ ಸತ್ತರೆ ಹೆಣ್ಮಕ್ಳು ಗೊಳೋ ಅಂತ ಅಳ್ತಾರೆ. ಯಾಕಂದರೆ ಅಷ್ಟು ಪ್ರೀತಿ ಇರುತ್ತೆ ಹೆಣ್ಮಕ್ಳಿಗೆ ತಂದೆ ಮೇಲೆ. ಹಾಗಾಗಿ ಒಬ್ಬಳು ಹೆಣ್ಮಗಳಿದ್ದಿದ್ರೆ ಇವ್ರಿಗೆ ಎಷ್ಟು ಆ ಪ್ರೀತಿ ಸಿಕ್ಕಿರೋದು, ಆ ಅಳು, ಆ ಆರ್ತನಾದ ಇಲ್ಲವಲ್ಲ ಇಲ್ಲಿ ಅಂತ ಅನ್ನಿಸ್ತು. ಇಬ್ಬರು ಗಂಡು ಮಕ್ಕಳೇ, ಗಂಡು ಮಕ್ಕಳು ಅಳೋದಂತೂ ನೀವು ನೋಡಿರ್ತೀರಲ್ವ, ಸುಮ್ಮನೆ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡು ಯಾವಾಗಲೋ ಒಂದು 2 ನಿಮಿಷ ಕಣ್ಣಲ್ಲಿ ನೀರು ಬರುತ್ತಷ್ಟೇ ಅವ್ರಿಗೆ. ಇದ್ದಂತೆ ಹೆಣ್ಮಕ್ಳು ಥರ ಹೊಟ್ಟೆ ಬಿರಿಯಂಗೆ, ಬಂದರ್ ಕಳ್ಳೆಲ್ಲ ಚುರುಕನ್ನಂಗೆ, ಹಾಗೆ ನಮ್ಮಪ್ಪ ನನ್ನ ಬಿಟ್ಟೋದ ಅನ್ನೋ ಫೀಲಿಂಗಲ್ಲಿ ಯಾರೂ ಗಂಡು ಮಕ್ಳು ಅಳೋದಿಲ್ಲ, ಬಟ್ ಹೆಣ್ಮಕ್ಳು ತುಂಬ ಅಳ್ತಾರೆ. ಹಾಗೆ ನಾನು ಹೇಳಿದ್ನಲ್ಲ, ಮಣ್ಣು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಗುಂಡಿ ತೆಗ್ದಿರ್ತಾರೆ. ಗುಂಡಿ ತೆಗೆದ್ಬಿಟ್ಟು ಅದರಲ್ಲಿ ಕೆಳಕ್ಕೆ ಬಾಳೆ ಎಲೆ ಹಾಕ್ತಾರೆ. ಬಾಳೆ ಎಲೆ ಹಾಕಿ ಉಪ್ಪು ಹಾಕ್ತಾರೆ. ಉಪ್ಪು ಏನಕ್ಕಪ್ಪ ಹಾಕ್ತಾರೆ ಅಂತಂದರೆ ಬಾಡಿ ಕಂಪು ಅದು ಎಲ್ಲ ಕರ್ಗೋಗಲಿ, ಅಂದರೆ ಅದು ಕೊಳಿದಂಗೆ, ಅಂದರೆ ಬೇಗ ಕೊಳಿದಂಗೆ ಇದಾದಂಗೆ ಅದು ಬೇಗ ಎಲ್ಲ ಇದಾಗಲಿ ಅನ್ನೋದಕ್ಕೋಸ್ಕರ ಉಪ್ಪನ್ನ ಹಾಕ್ತಾರೆ. ಈಗ ನೋಡ್ತಾ ಇರ್ಬೋದು ಇಲ್ಲಿ ಚಟ್ಟದ ಮೇಲೆಯಿಂದ ಬಾಡಿನ ಗುಂಡಿಗೆ ಇಡ್ತಾ ಇದ್ದಾರೆ. ಗುಂಡಿಗೆ ಇಟ್ಟು ಮತ್ತೆ ಒಂದು ಕೋಳಿ ಪಿಳ್ಳೆ ಅಂತಂದರೆ ಕೋಳಿನ ಅದು ಕಾಲತ್ರ ಕೊಡ್ತಾರೆ. ಹಾಗೆ ಅದಕ್ಕೆ ಮುಂಚೆ ಇಲ್ಲಿ ಮಡಗ್ಬಿಟ್ಟು ಹೆಂಡತಿ ತಾಳಿ ಇರುತ್ತಲ್ಲ, ಆ ತಾಳಿ ಮತ್ತು ತುಳಸಿನ ತೆಗೆದ್ಬಿಟ್ಟು ಬಾಯಿಗೆ ನೀರು ಬಿಡ್ತಾರೆ. ಹಾಗೆ ಬಾಯಿಗೆ ಎಲೆ ಅಡಿಕೆನ ಕುಟ್ಬಿಟ್ಟು ಕೂಡ ಹಾಕಿರ್ತಾರೆ. ಮತ್ತು ಇಲ್ಲಿ ಮಡ್ಲಕ್ಕಿ ನೋಡ್ತಾ ಇರ್ಬೋದು, ಮಡ್ಲಕ್ಕಿ ಕಟ್ಟಿರ್ತಾರೆ ಹೆಂಡತಿಗೆ. ಎಂತಕ್ಕಪ್ಪ ಇದು ಕಟ್ಟಿರ್ತಾರೆ ಅಂತ ಅಂದರೆ ತವರು ಮನೆ ಅಂದರೆ ಹೆಂಡತಿ ತವ್ರ ಮನೆಯಿಂದ ಮಡ್ಲಕ್ಕಿ ಕಟ್ಟಿ ಹೊಸ ಸೀರೆ ಉಡ್ಸಿ ಹಾಗೆ ಹೂವು ಬಳೆ ಕುಂಕುಮ ಎಲ್ಲ ತೊಗೊಂಬಂದು ಇಕ್ಕಿರ್ತಾರೆ. ಇದೇ ಅವರ ಕೊನೆಯ ಅಂದರೆ ಈ ತಿಥಿವರೆಗೂ ಅವ್ರಿಗೆ ಕುಂಕುಮ ಬಳೆ ಎಲ್ಲ ಹಾಕಿರ್ತಾರೆ. ಕೊನೆಯದು ಅಂತಲೇ ಹೇಳ್ಬೋದು. ತಿಥಿ ದಿವಸ ಗುದ್ರ ಅಂತಾರಲ್ಲ, ಅದ್ರ ಮೇಲೆ ಬಳೆನೆಲ್ಲ ಒಡೆದು ಕುಂಕುಮ ಎಲ್ಲ ಅಳಿಸಿ ತಾಳಿ ಎಲ್ಲ ತೆಗೀತಾರೆ. ಅದೇ ರೀತಿ ಕೂಡ ಇಲ್ಲಿ ಆ ಮಡ್ಲಕ್ಕಿನ ಇಲ್ಲಿ ಹೆಣದ ಹತ್ರ ಇಡ್ತಾರೆ. ಇಟ್ಬಿಟ್ಟು ಮತ್ತು ಉಪ್ಪೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ರು. ಒಂದು ಚೀಲ ತಂದಿದ್ದರು, ಫುಲ್ಲು ಬಾಡಿ ಮೇಲೆ ಉಪ್ಪು ಸುರಿತಾರೆ. ಉಪ್ಪು ಸುರಿದ್ಬಿಟ್ಟು ಆಮೇಲೆ ಎಲ್ಲರೂ ಮೂರಿಡಿ ಮೂರಿಡಿ ಮಣ್ಣು ಹಾಕ್ತಾರೆ. ಹಾಗೆ ವಯಸ್ಸಾಗಿತ್ತು ಇವ್ರಿಗೆ, ತೀರಾ ಏನು ಹಿಂಗಲ್ಲ, ಅಲ್ಲೇ 78 ವರ್ಷ ಏನೋ ಅಂತೆ. ಒಬ್ಬರು ಇವರ ಫ್ರೆಂಡ್ ಬಂದು ಹೇಳ್ತಾಯಿದ್ರು, ನನಗಿನ್ನ 2 ವರ್ಷ ಚಿಕ್ಕವನು, ನನಗೆ ಇವಾಗ 78 ಅಂತ ಹೇಳಿ ಹೇಳ್ತಾಯಿದ್ರು. 75 ವರ್ಷ ಇರ್ಬೋದು ಇವ್ರಿಗೂ. ಹಾಗಾಗಿ ಅಷ್ಟು ವರ್ಷ ಇದ್ದರು. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಈ ರೀತಿ ಮೂರು ಮೂರು ಇಡೀ ಮಣ್ಣನ್ನು ಹಾಕ್ಬಿಟ್ಟು ಎಲ್ಲ ಹೋಗ್ತಾರೆ. ಹಾಗೆ ಹೋಗುವಾಗ ಒಂದು ಎಲೆ ಒಂದು ಅಡಿಕೆನ ಕೊಡ್ತಾರೆ ಬಂದವ್ರಿಗೆ. ಅದನ್ನು ಅಗದ್ಬಿಟ್ಟು ಉಗಿಬೇಕು ಅಂತ ಹೇಳ್ಬಿಟ್ಟು. ಒಂದು ಮಗು ಹುಟ್ಟಿದಾಗ ಸೂತ್ಕ ತಕ್ಕೊಳ್ಳೋದಾಗಲಿ, ಹಾಗೆ ಒಬ್ಬರು ಸತ್ತಾಗ ಅವ್ರನ್ನ ಮಣ್ಣು ಮಾಡಿ ತಿಥಿ ಮಾಡೋದಾಗಲಿ, ಹಳ್ಳಿ ಕಡೆ ತುಂಬ ಶಾಸ್ತ್ರಗಳನ್ನ ಮಾಡ್ತಾರೆ. ಹಾಗೆ ತುಂಬ ಇದಾಗಿಯೂ ಕೂಡ ಮಾಡ್ತಾರೆ. ಈ ರೀತಿ ಆದಮೇಲೆ ಗುದ್ರೆ ಎಲ್ಲ ಇಟ್ಟು ಹಾಗೆ ಅದ್ರ ಮೇಲೆ ತುಂಬೆ ಗಿಡನ ಇಟ್ಟು ಪೂಜೆ ಮಾಡ್ತಾರೆ. ತುಂಬೆ ಗಿಡ ಹಾಕ್ಬಿಟ್ಟು ಹಾಗೆ ಇದೆಲ್ಲ ಹೂವು ಎಲ್ಲ ಗುದ್ರದ ಮೇಲೆ ಹಾಕಿ ನೋಡ್ಬೋದು. ಅದೇ ಹೂವನ್ನು ಕೂಡ ನಾವು ಸತ್ತಾಗ ಹಾಕೋದಿಲ್ಲ, ಅಂದರೆ ಗುಂಡಿ ಒಳಗೆ ಹಾಕೋದಿಲ್ಲ ನಮ್ಮ ಜೊತೆ. ಹಾಗೆ ನಮಗೆ ಹೊಸ ಬಟ್ಟೆ ಎಲ್ಲ ಹಾಕಿರ್ತಾರಲ್ಲ, ಆ ಬಟ್ಟೆನೆಲ್ಲ ಕುಡ್ಲು ತೊಗೊಂಡು ಕಟ್ ಮಾಡಿಬಿಟ್ಟಿರ್ತಾರೆ. ಏನು ಅಂದರೆ ಏನು ಹೊತ್ಕೊಂಡೋಗಲ್ಲ. ಹಾಗೆ ಉಡ್ದಾರ ಹಾಕಿರ್ತಾರಲ್ವ ಗಂಡಸರುಗಳು, ಆ ಉಡ್ದಾರನೂ ಕೂಡ ಕಟ್ ಮಾಡಿಬಿಡ್ತಾರೆ. ಉಡ್ದಾರನೂ ಕೂಡ ಬಿಡಲ್ಲ, ಏನು ಅಂದರೆ ಏನು ಬಿಡಲ್ಲ, ಎಲ್ಲನೂ ಕಿತ್ಕೊಂಡು ಕಳಿಸ್ತಾರೆ ಅಂತಾರಲ್ಲ. ಸೊ ಅದು ನಿಜ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಇವಾಗ ಇಷ್ಟು ಡೀಟೇಲಾಗಿ ನಾನು ಫಸ್ಟು ಒಬ್ರದ್ದು ವಿಡಿಯೋನ ಮಾಡಿರೋದುವೆ ಮತ್ತು ನಾನು ನೋಡಿರೋದೂ ಕೂಡ. ಹಾಗಾಗಿ ಯಾರ್ದೂ ಕೂಡ ಇಷ್ಟು ಡೀಟೇಲಾಗಿ ನಾನು ನೋಡೂ ಇರಲಿಲ್ಲ, ಮಾಡೂ ಇರಲಿಲ್ಲ. ಸದ್ಯ ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನ್ರ ಅಮ್ಮ ಅವ್ರದ್ದು ಕೂಡ ನಾನು ವಿಡಿಯೋ ಮಾಡಿರಲಿಲ್ಲ, ನೋಡಿರಲಿಲ್ಲ. ಸಾರಿ, ಅವಾಗ ವಿಡಿಯೋ ಮಾಡೋದಕ್ಕಿರಲೇ ಇಲ್ಲ, ಯಾಕಂದರೆ ಅವ್ರು ತೀರ್ಕೊಂಡು 12 ವರ್ಷ ಆಯಿತು. ನಾನು ನೋಡಿರಲಿಲ್ಲ ನಾನು ಇಷ್ಟು ಡೀಟೇಲಾಗಿ. ಇವಾಗಲೇ ನಾನು ಇಷ್ಟು ಡೀಟೇಲಾಗಿ ನೋಡಿದ್ದು ಭಯ ಇಲ್ದಲೆ. ಹಾಗೆ ಇದು ಶಾಸ್ತ್ರ ಈ ಥರ ಎಲ್ಲ ಮಾಡಿದ್ಮೇಲೆ ಈ ಕಡೆಯಿಂದ ಆ ಕಡೆ ಅದು ತೆಗಿಯೋಕ್ಕೆ ಅವರೇ ಆರೆಕೋಲು ತೊಗೊಂಡಿರ್ತಾರಲ್ಲ, ಅದನ್ನು ಈ ರೀತಿ 3 ಸತಿ ಎಸಿತಾರೆ. ಹಾಗೆ ಇಲ್ಲಿ ಮಧ್ಯಕ್ಕೆ ತುಂಬೆ ಗಿಡ ಕಿತ್ಕೊಂಬಂದಿರ್ತಾರೆ, ಆ ಗಿಡನ ನೆಟ್ಟು ಈ ರೀತಿ ಹೂವು ಅಂದರೆ ಹೆಣದ ಮೇಲೆ ಹೂವು ಎಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ಗುದ್ರದ ಮೇಲೆ ಹಾಕ್ತಾರೆ. ಹಾಗೆ ಬಾಳೆಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಏನಿರುತ್ತೆ ಎಲ್ಲನೂ ಹಾಕಿ ಪೂಜೆ ಮಾಡ್ತಾರೆ. ತಿಥಿ ದಿವಸ ಏನು ಮಾಡ್ತಾರಪ್ಪ ನೋಡ್ತೀನಿ. ತಿಥಿಗೆ ಹೋದರೆ ಆವತ್ತು ಕೂಡ ನಾನು ವೀಡಿಯೋಸ್ ಮಾಡ್ಕೊಂಬರ್ತೀನಿ.
ಹಾಗೆ ಇಲ್ಲಿ ಕೊನೆಯಲ್ಲಿ ಎಲ್ಲರೂ ರಿಲೇಷನ್ಸ್ಗಳು ಇವರು ಎಲ್ಲ ಪೂಜೆ ಮಾಡ್ತಾರೆ. ಹಾಗೆ ಏನಕ್ಕೆ ವಿಡಿಯೋ ಮಾಡಿಕೊಂಡೆ ಅಂದಿದ್ದು ಅದೇ ಆಗಲೇ ಹೇಳಿದ್ನಲ್ವ, ಹೆಣ್ಮಗಳು ಇರಬೇಕಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಅದು ಕಣ್ಣೀರು ಹಾಕೋರು ಒಬ್ಬರು ಇರಲಿಲ್ಲ. ಅವರು ಹೆಂಡ್ತಿ ಅಂದರೆ ಅವ್ರಿಗೂ ವಯಸ್ಸಾಗೋಗಿತ್ತು. ಸೊ ಅವರು ಏನು ಅಂತ ಹೇಳ್ತಾರೆ, ವಯಸ್ಸಾಗಿ ಅವರೇ ಕಾಯಿಲೆ 108 ಅವ್ರಿಗೆ ತುಂಬ ಸೋತೋಗಿದ್ದಾರೆ. ಸೊ ಹಾಗಾಗಿ ಹಾಗೆ ನಾನು ನನ್ನ ಅನುಭವನ ಹೇಳ್ಕೊತಾ ಇದ್ದೀನಿ. ಒಬ್ಬ ಮನುಷ್ಯನಿಗೆ ಒಂದು ಹೆಣ್ಣು ಇರಬೇಕು, ಒಂದು ಗಂಡೂ ಇರಬೇಕು. ಗಂಡು ಏನಕ್ಕಪ್ಪ ಇರಬೇಕು ಅಂತಂದರೆ ಈ ರೀತಿ ಕಾರ್ಯಗಳನ್ನೆಲ್ಲ ಮಾಡೋದಕ್ಕೆ, ನಮಗೆ ಮೋಕ್ಷ ಕೊಡಿಸೋದಕ್ಕೆ, ಹಾಗೆ ನಮಗೇನಾರ ಆಯಿತು ಅಂತಂದರೆ ಬೆನ್ನೆಲುಬಾಗಿ ಇರಬೇಕು. ಹಾಗೆ ಹೆಣ್ಮಕ್ಳು ಈ ಥರ ಇದಾದಾಗ ನಮ್ಮ ಅಂದರೆ ಆ ಅಳುನೇ ತಂದೆನ ಸ್ವರ್ಗಕ್ಕೆ ಸೇರಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಹೆಣ್ಣು ಒಂದು ಗಂಡು ಎರಡು ಮಕ್ಕಳನ್ನ ಇರಬೇಕು. ಇದು ನನ್ನ ಭಾವನೆ. ನಿಮಗೆ ಏನನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇಲ್ಲ ಬರೀ ಹೆಣ್ಮಕ್ಳು ಸಾಕು ಅಂತೀರ, ಇಲ್ಲ ಬರೀ ಗಂಡು ಮಕ್ಕಳು ಸಾಕು ಅಂತೀರ, ಇಲ್ಲ ಇಬ್ಬರೂ ಇರಬೇಕು ಅಂತ ಅಂತೀರ, ಹೇಗೆ ಏನಂತೀರ? ನಿಮ್ಮ ಅನುಭವ ಅಂದರೆ ನಿಮ್ಮ ಎಕ್ಸ್ಪೀರಿಯೆನ್ಸ್ ಅಂದರೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ನಾವು ಆಗೋವರೆಗೂ ಕೊನೆವರೆಗೂ ಇದ್ದು ಮತ್ತು ಬಂದ್ವಿ. ಹಾಗೆ ಈ ಥರ ಮಣ್ಗಳಿಗೆ ಹೋದಾಗ ಬರ್ತೀವಿ ಅಂತ ಹೇಳಿ ಬರಬಾರ್ದಂತೆ. ಹಾಗಾಗಿ ಮನೆಗೆ ಬಂದ್ವಿ. ಬಂದಾಗ ಊಟ ಮಾಡಿದರು. ಅಂದರೆ ಬೇರೆಯವ್ರ ಮನೆಯಿಂದ ತೊಗೊಬರ್ತಾರೆ, ಅವ್ರ ಮನೆ ಸುತ್ಕ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಬೇರೆಯವ್ರ ಮನೆ ಅಕ್ಕಿ ಬೇಳೆ ಎಲ್ಲ ತಂದು ಅಲ್ಲಿ ಅಡುಗೆ ಮಾಡಿರ್ತಾರೆ. ಯಾಕೆಂದರೆ ಬಂದಿರೋರೆಲ್ಲ ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಜನ ಮಾಡಿರ್ತಾರೆ. ಮುಂಚೆ ಎಲ್ಲ ಹಳ್ಳಿಗಳ ಕಡೆ ಅವ್ರ ಮನೆಗೆ ಕರ್ಕೊಂಡೋಗಿ ಊಟ ಹಾಕೋರು. ಈಗ ಜನಗಳು ಮನೆಗೆ ಹೋಗೋದಿಲ್ಲ, ಮನೆಗೆ ಹೋಗೋದಕ್ಕೆ ಬೇಜಾರು ಮಾಡ್ಕೊತಾರೆ, ಹಂಚ್ಕೋತಾರೆ. ಸೊ ಹಾಗಾಗಿ ಅಲ್ಲೇ ಹೊರ್ಗಡೆ ಅವ್ರ ಮನೆ ಹತ್ರನೇ ಮಾಡಿರ್ತಾರೆ. ಹಾಗೆ ಇಲ್ಲಿ ಟಿ ಶರ್ಟ್ ಇದೆಯಲ್ಲ, ರೆಡ್ ಟಿ ಶರ್ಟು, ಅವರು ನಮ್ಮ ಮೈದುನ, ಹಾಗೆ ಇದು ನಮ್ಮ ಮೈದುನ ಮಗಳು, ಅವರು ಕೂಡ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ನಾವು ಸತ್ತಾಗ ನಿಜ ಏನೂ ಹೊತ್ಕೊಂಡು ಹೋಗಲ್ಲ. ನಾವು ಬದುಕಿರೋವರೆಗೂ ನಾಲ್ಕು ಜನದ ಹತ್ರ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಅವ್ರನ್ನ ಮಾತಾಡಿಸ್ಕೊಂಡು ಅವ್ರನ್ನ ನಗ್ನಗ್ತಾ ಇರ್ತೀವಲ್ಲ, ಅದೇ ನಮ್ಮ ಜೊತೆ ಬರೋದು. ಯಾಕಂದರೆ ನಾವು ಸತ್ತಾಗ ಬಂದು ಪಾಪ ಒಳ್ಳೆ ಮನುಷ್ಯ, ಪಾಪ ಹೊಂಟೋದ ಅಂತ ಹೇಳ್ತಾರಲ್ಲ, ಸೊ ಅದೇ ನಮ್ಮ ಹಿಂದೆ ಬರೋದು ಹೊರ್ತು ನಾವು ಮಾಡಿರೋದೇನೂ ನಮ್ಮ ಜೊತೆ ಬರಲ್ಲ. ನಾವು ಮಾಡಿರೋ ಆಸ್ತಿ ಬರಲ್ಲ, ಮನೆ ಬರಲ್ಲ, ಕೊನೆಗೆ ನಮ್ಮ ಮೈ ಮೇಲೆ ಇರೋ ಬಟ್ಟೆನೂ ಬರಲ್ಲ. ಹಾಗಾಗಿ ಇರೋವರೆಗೂ ಖುಷಿ ಖುಷಿಯಾಗಿರಿ. ಹಾಗೆ ನಿಮ್ಮ ಸ್ನೇಹಿತರನ್ನ, ಅಕ್ಕಪಕ್ಕದವ್ರನ್ನ, ರಿಲೇಷನ್ಸ್ನ ಇವ್ರನ್ನೆಲ್ಲ ಮಾತಾಡಿಸಿ. ಯಾರ ಜೊತೆನೂ ಮುನ್ಸ್ಕೊಂಡು ಅದು ಇದು ಮಾಡಿಕೊಂಡು ಇರಬೇಡಿ. ಯಾಕಂದರೆ ನಾವು ಮುನ್ಸ್ಕೊಂಡು ನಾವು ಹಠ ಛಲ ಮಾಡಿಕೊಂಡು ಇದ್ದಾಗ ನಾವು ಹೋದಾಗ ಏನೂ ಹೊತ್ಕೊಂಡು ಹೋಗಲ್ಲ. ಅದು ನಾಲ್ಕು ಜನರ ಪ್ರೀತಿ ಸಂಪಾದನೆ ಮಾಡಿರ್ತೀವಲ್ಲ, ಆ ಪ್ರೀತಿ ಅವ್ರು ಬಂದು ಇಂಥ ನಮ್ಮನ್ನು ಹೂಳುವಾಗ ಹೇಳ್ತಾರಲ್ಲ, ಪಾಪ ಒಳ್ಳೆ ಮನುಷ್ಯ, ಇಂಥ ಹೆಲ್ಪ್ ಮಾಡಿದ್ದ, ಹಿಂಗೆ ಮಾಡಿದ್ದ ನಾಲ್ಕು ಜನಕ್ಕೆ ಅಂತ ಹೇಳ್ಬಿಟ್ಟು ಆ ನಾಲ್ಕು ಜನ ಹೇಳ್ಕೊಂಡು ಹೊಗಳ್ತಾರಲ್ಲ, ಅದೇ ನಮ್ಮ ಹಿಂದೆ ಬರೋದು, ನಮಗೆ ಮೋಕ್ಷ ಕೊಡೋದು, ನಮಗೆ ಒಳ್ಳೆಯದನ್ನು ಮಾಡೋದು.
ಸೊ ಹಾಗಾಗಿ ಇರೋವರೆಗೂ ನಾನು ನಂದು ಅಂತ ಮೆರಿಬೇಡಿ, ಎಲ್ಲ ಮಣ್ಣು ಪಾಲು ಅಂತ ಇದರಲ್ಲೇ ಗೊತ್ತಾಗೋಗುತ್ತೆ. ಹಾಗೆ ಇವರು ಅವ್ರ ಹೆಂಡ್ತಿ, ನನ್ನ ತಂಗಿ ಅವ್ರನ್ನ ಇಡಿಸ್ಕೊಂಡು ಪೂಜೆ ಮಾಡ್ತಾಯಿದ್ದಾಳೆ, ಅಂದರೆ ಅತ್ತೆನ. ಅತ್ತೆ ಮಾವ ಇಬ್ಬರೂ ನನ್ನ ತಂಗಿಯವ್ರ ಮನೆಯಲ್ಲೇ ಇದ್ದಿದ್ದು. ಸೊ ಅವರೇ ನೋಡ್ಕೊತಾ ಇದ್ದರು. ಏನಾಗಿತ್ತಪ್ಪ ಇವ್ರಿಗೆ ಅಂತಂದರೆ ವಯಸ್ಸಾಗಿತ್ತು, ಹಾಗೆ ಅಸ್ತಮ ಕೂಡ ಇತ್ತು ಇವರ, ಅಂದರೆ ನಮ್ಮ ಮಾವನಿಗೆ, ಅಂದರೆ ನಮ್ಮ ತಂಗಿಯವ್ರ ಮಾವನಿಗೆ. ಹಾಗಾಗಿ ಭೇದಿಯಾಗಿದ್ದಂಗೆ ಆಯಿತು ಅಂತ ಹೇಳಿ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋದರು. ಆದರೆ ಅದು ಅಲ್ಲೇ 2 ಡೇಸ್ ಕಂಟಿನ್ಯೂಸ್ ಆಗಿ ಆಗಿತ್ತಂತೆ. ಹಾಗಾಗಿ ಸುಸ್ತಾಗಿ ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗುವಾಗ ದಾರಿ ಮಧ್ಯೆಯೇ ತೀರ್ಕೊಂಡ್ರು. ಇದು ನಮ್ಮ ದೊಡ್ಡಮ್ಮ ಮತ್ತು ನಾನು ಬರ್ತಾಯಿದ್ವಿ. ಇಲ್ಲೇ ದೇವಸ್ಥಾನ ಕೂಡ ಇದೆ, ನಮ್ಮ ತಂಗಿಯವ್ರ ತೋಟದ ಹತ್ರನೇ ಇವ್ರೂರ್ದು ಗ್ರಾಮ ದೇವತೆ ದೇವಸ್ಥಾನ ಇರೋದು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.